ಕರ್ನಾಟಕದ ವೈರಲ್ ಯುವ ನಾಯಕಿಯವರು ನಜ್ಮಾ ನಜೀರ್. ನಜ್ಮಾ, ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತು, ಏನನ್ನಿಸ್ತು?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ hamsalekha ಸರ್ ಸಂಗೀತವನ್ನ, ಸಂಗೀತದ ರಸದೌತಣವನ್ನ ಸವಿತಾ ಇರೋ ಸಂದರ್ಭದಲ್ಲಿ ರಾಜಕೀಯದ ಭಾಷಣಗಳು, ರಾಜಕಾರಣಿಗಳ ಭಾಷಣಗಳು ರುಚಿಕರ ಅನ್ಸೋದಿಲ್ಲ. ಆದ್ರೂ ಕೂಡ Karnataka TV ಒಟ್ಟಿಗೆ ನನ್ನದೊಂದು ಅವಿನಾಭಾವ ಸಂಬಂಧ ಇದೆ. ಯಾವಾಗ್ಲೂ ಯಾವುದೇ ವಿಷಯ ಇದ್ರೂ ಕೂಡ ನನ್ನ ಬೈಟ್ಸ್ನ ತಗೊಳ್ಳೋದು, ಟೆಲಿಕಾಸ್ಟ್ ಮಾಡೋ ಕೆಲಸವನ್ನ Karnataka TV ಸದಾ ಮಾಡ್ತಾ ಬಂದಿದೆ. ಶಿವು ಅವ್ರ ಜೊತೆಗೂ ಕೂಡ ಅಷ್ಟೇ ಒಳ್ಳೆ ಬಾಂಧವ್ಯ ಇದೆ. Karnataka TV ಒಂಥರಹ ಕುಟುಂಬದ ತರಹ ಆಗಿದೆ. ಈ ಹೊತ್ತಿನಲ್ಲಿ ಕರ್ನಾಟಕ ಎಪ್ಪತ್ತು ವರ್ಷಗಳನ್ನ ಪೂರೈಸಿರುವಂತಹ ಈ ಶುಭ ಸಂದರ್ಭದಲ್ಲಿ ನಮ್ಮಿಡೀ ಜಿಲ್ಲೆಗಳ ವೈವಿಧ್ಯತೆಗಳನ್ನ, ನಮ್ಮ ಈ ನೆಲವನ್ನ ಆಳಿದಂತಹ ಮುಖ್ಯಮಂತ್ರಿಗಳನ್ನ, ಈ ನೆಲದ ವೈಶಿಷ್ಟ್ಯಗಳನ್ನ, ವಿಶೇಷತೆಗಳನ್ನ ಅದ್ಭುತವಾಗಿ ಅದ್ಭುತವಾಗಿ ತೆರೆ ಮೇಲೆ ಕಾಣಿಸೋದ್ರ ಜೊತೆಗೆ ಅಲ್ಲಿ ಪೆವಿಲಿಯನ್ ಕೂಡ ಮಾಡಿದ್ದಾರೆ. ನಿಮ್ಮೆಲ್ರಿಗೂ Karnataka ಟಿವಿಯ ಇಡೀ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ಮೊದಲಿಗೂ ಕನ್ನಡಿಗಳು, ಕೊನೆಯದಾಗಿಯೂ ಕನ್ನಡಿಗಳು. ಜೈ ಕರ್ನಾಟಕ, ಜೈ ಭೀಮ್. ನಮಸ್ಕಾರ ಎಲ್ರಿಗೂ, ಒಳ್ಳೇದಾಗ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Reva University, Ramaiah Memorial Hospital, Trivik Hotels and Resort, Kiya Jeweller, Cambridge Group of Institutions, East Point Schools, Colleges, Hospitals, K M F Nandini, Jeeni Millet Health Mix.